ನಮಸ್ಕಾರ, ಕೆ ಎಂ ಹನುಮಂತರಾಯಪ್ಪ ದೊಡ್ಡಬಳ್ಳಾಪುರ ನಾನು ಮಾತಾಡ್ತಾ ಇದ್ದೀನಿ. ಯಲಹಂಕ ಮತ್ತು ದೊಡ್ಡಬಳ್ಳಾಪುರದ ಮಧ್ಯೆ ಇರ್ತಕ್ಕಂಥ ಬಾಷೆಟ್ಟಿಹಳ್ಳಿ ಪಕ್ಕದಲ್ಲೇ ಆ ನಡು ಊರಿನಲ್ಲಿ ಒಂದು ದೊಡ್ಡ ಬಿಲ್ಡಿಂಗ್ ಇದೆ. ಅದನ್ನು ಬಾಡಿಗೆ ಕೊಡಲು ಇಚ್ಛಿಸಿರುತ್ತೇನೆ. ಇದರ ವಿಸ್ತೀರ್ಣ ಒಂದು ಕಾರು ನಿಲ್ಸಕ್ಕೊಂದು ಶೆಡ್ ಅಡೆಯೋದು ಬಿಟ್ಟರೆ, ಕೆಳ ಅಂತಸ್ತು ಬಿಟ್ಟರೆ ಇನ್ನು ಉಳಿದಂಥ ಒಂದು ನಾಲ್ಕು ಅಂತಸ್ತುಗಳಿದ್ದಾವೆ. ಪ್ರತಿ ಅಂತಸ್ತಿನಲ್ಲಿ ಹದಿನಾಲ್ಕು ಸಾವಿರದ ಐನೂರು ಚದರಡಿಗಳಿದೆ. ಒಟ್ಟು ಹದಿನಾಲ್ಕು ಸಾವಿರದ ಚದರಡಿ ಐನೂರು ಚದರಡಿ ಒಂದು ಫ್ಲೋರ್ಗಿದ್ದು ನಾಲ್ಕು ಫ್ಲೋರ್ಗಳಿದ್ದಾವೆ. ಕೆಲಸ ಎಲ್ಲ ಪೂರ್ಣ ಆಗಿದೆ. ಇನ್ನು ಉಳಿದಿರ್ತಕ್ಕಂಥದ್ದು ಅಂದರೆ ಯಾರು ನನ್ನ ಹತ್ರ ಬಾಡಿಗೆ ತಗೋತಾರೋ ಅವರು ಹೇಳಿದಂಗೆ ನಾನು ಕನಿಷ್ಠ ಒಂದು ಎರಡು ತಿಂಗಳೊಳಗಾಗಿ ರೆಡಿ ಮಾಡಿಕೊಡ್ತೇನೆ. ಮತ್ತು ಇನ್ನೊಂದು ಅಂತಂದರೆ ಯಾವುದೇ ಮಧ್ಯಸ್ಥಿಕೆಗೆ ಅವಕಾಶ ಇಲ್ಲ. ನೇರವಾಗಿ ಮಾತಾಡ್ತೇನೆ, ನಾನೇ ಮಾಲೀಕ, ತಗೊಳೋರು ತಾವು, ನಮ್ಮಿಬ್ಬರಲ್ಲೇ ವ್ಯವಹಾರ ಇದೆ. ದಯವಿಟ್ಟು ಪರ್ಸ್ನಲ್ ಆಗಿ ಬಂದು ನನಗೆ ಫೋನ್ ಮುಖಾಂತರ ಆಗಲಿ ಅಥವಾ ಪರ್ಸ್ನಲ್ ಆಗಿ ಬಂದು ಕಂಡ್ರೆ ನಾನು ನಿಮ್ಮೊಡನೆ ಮಾತನಾಡಲು ಸಿದ್ಧನಿದ್ದೇನೆ. ಅಲ್ಲದೆ ಇಂಡಸ್ಟ್ರಿಯಲ್ ಇಡೀ ರಾಜ್ಯಕ್ಕೆ ದೊಡ್ಡದಾದಂಥ ಇಂಡಸ್ಟ್ರಿಯಲ್ ಪಾರ್ಕ್ ಇದೆ, ಜವಳಿ ಪಾರ್ಕ್ ಇದೆ, ಅದರ ಪಕ್ಕದಲ್ಲೇ ಇದೆ ಇದು. ಮತ್ತು ಹಾಗೇನೆ ಈ ಒಂದು ಸಿಮೆಂಟ್ ಫ್ಯಾಕ್ಟ್ರಿ ಕೂಡ ಪಕ್ಕದಲ್ಲೇ ಇದೆ. ಮತ್ತು ಬೆಂಗಳೂರಿಂದ ದೊಡ್ಡಬಳ್ಳಾಪುರದ ಮೇಯ್ನ್ ರೋಡೊಳಗೆ ಇದೆ ಈ ಒಂದು ನಮ್ಮ ಕಟ್ಟಡ. ಮತ್ತು ಇದಕ್ಕೆ ಎರಡು ಕಡೆ ರಸ್ತೆ ಇದೆ. ಒಂದು ದಕ್ಷಿಣದ ಕಡೆ ರಸ್ತೆ ಇದೆ ಇಪ್ಪತ್ತೈದು ಅಡಿ, ಮತ್ತು ಪಶ್ಚಿಮಕ್ಕಿರ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ ಇದೆ. ಇದರ ಮಧ್ಯೆ ಇದೆ. ಮತ್ತು ನನ್ನ ಫೋನ್ ನಂಬರ್ ಕೂಡ ಇದರಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಅದನ್ನು ನೋಡಿ ತಾವು ನನ್ನನ್ನು ಕನ್ಸಲ್ಟ್ ಮಾಡಬೇಕಂತ ಕೋರ್ಕೊಳ್ತೇನೆ. ಹಾಗೇನೆ ಇನ್ನೊಂದು ಅಂದರೆ ಎರಡು ಲಿಫ್ಟ್ಗಳಿದ್ದಾವೆ ಈ ಬಿಲ್ಡಿಂಗಿಗೆ. ಎರಡು ಲಿಫ್ಟ್ ಇದ್ದಾವೆ, ನಾಲ್ಕು ಮೆಟ್ಟಲುಗಳಿದ್ದಾವೆ ಇದಕ್ಕೆ. ನಾಲ್ಕು ಕಡೆಯಿಂದ ಮೇಲೆಗೆ, ಮೇಲಿಂದ ಕೆಳಗೆ ಬರೋಕ್ಕೆ ಮೆಟ್ಲುಗಳು ಸಹ ಇದ್ದಾವೆ. ಎರಡು ಲಿಫ್ಟ್ ಇದೆ ಇದಕ್ಕೆ. ತಾವು ಹೇಳಿದಂಥ ಲಿಫ್ಟ್ಗಳನ್ನ ಹಾಕ್ಸ್ಕೊಡೋಕ್ಕೆ ನಾನು ರೆಡಿಯಾಗಿರುತ್ತೇನೆ. ಹಾಗೇನೆ ನವೋದಯ ಸ್ಕೂಲ್ ಇದೆ ಪಕ್ಕದಲ್ಲೇ, ಮತ್ತು ಎನ್ ಎಚ್ ರಸ್ತೆಯ ಪಕ್ಕದಲ್ಲಿದೆ ಈ ಬಿಲ್ಡಿಂಗು. ರೈಲ್ವೆ ಸ್ಟೇಷನ್ ಮೈನ್ ರೋಡಲ್ಲೇ ಇದ್ದು ಒಂದು ಕಿಲೋಮೀಟರ್ ಆಗುತ್ತೆ. ಇಷ್ಟು ಸೌಲಭ್ಯ ಇರ್ತಕ್ಕಂಥದ್ದು. ಮತ್ತು ಇಡೀ ಕರ್ನಾಟಕಕ್ಕೆ ದೊಡ್ಡದಾದಂಥ ಒಂದು ಇಂಡಸ್ಟ್ರಿಯಲ್ ಎಸ್ಟೇಟ್ನಲ್ಲಿ ಅದರ ಪಕ್ಕನೇ ಇದೆ. ಇದು ನನ್ನ ಬಿಲ್ಡಿಂಗಿನ ವಿವರ.